ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾಲ್ಕನೇ ತರಗತಿ ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಹತ್ತನೇ ತರಗತಿ ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಇವತ್ತು ಎಲ್ಲರಿಗೂ ಕೂಡ ಬೇಕಾಗಿರುವಂತದ್ದು ಸರ್ಕಾರಿ ನೌಕರಿ ಮಾಡಬೇಕು. ಯಾವ ಇಲಾಖೆಯಲ್ಲಿ ಯಾವ ಹುದ್ದೆಗಳನ್ನು ಬಿಟ್ಟಿದ್ದಾರೆ, ಅವುಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಯಾಕಂದ್ರೆ ಎಲ್ಲವನ್ನು ಕೂಡ ನಾವು ನೋಡಿರ್ತೀವಿ, ಹತ್ತನೇ ತರಗತಿ ಪಾಸ್ ಆದ ನಂತರ ಕೆಲವೊಂದಿಷ್ಟು ಹುದ್ದೆಗಳನ್ನ ನಮಗೆ ಅನುಕೂಲ ಆಗುತ್ತೆ. ಇನ್ ಕೆಲವೊಂದಿಷ್ಟು ನಾಲ್ಕನೇ ತರಗತಿ ಪಾಸ್ ಆದ್ರೂ ಕೂಡ ಇವತ್ತು ಸರ್ಕಾರಿ ನೌಕರಿಯನ್ನು ನೀವು ಹುಡುಕ್ತಾ ಇದ್ರೆ ಇವತ್ತು ಅಗ್ನಿಶಾಮಕದಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ನಾಲ್ಕನೇ ತರಗತಿ ಪಾಸ್ ಆದ್ರೂ ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಯಾವ ಹುದ್ದೆ ಯಾವ ಇಲಾಖೆಯಲ್ಲಿ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಂಡು ನೋಡಬಹುದು. ಓಪನ್ ಮಾಡ್ತಿದ್ದಾನೆ ನೋಡಬಹುದು. ಯಾವ ಇಲಾಖೆಯಲ್ಲಪ್ಪ ಅಂದ್ರೆ ಹುಗ್ಲಿ ಒಂದು ಕೊಚ್ಚಿನ್ ಶಿಪ್ ಯಾರ್ಡ್ ಲಿಮಿಟೆಡ್ ಅಂತ ಹೇಳ್ತೀವಿ. ಇಲ್ಲಿ ವಿವಿಧ ಹುದ್ದೆಗಳಿಗೆ ಅಂದ್ರೆ ಒಟ್ಟು ಹನ್ನೆರಡು ಹುದ್ದೆಗಳಿಗೆ ಇವತ್ತು ಆನ್ಲೈನ್ ಮುಖಾಂತರ ಭಾರತದಾದ್ಯಂತ ಈ ಒಂದು ನೇಮಕಾತಿಯನ್ನ ಮಾಡ್ಕೋತಾ ಇರುವಂತದ್ದು. ಒಟ್ಟಾರೆಯಾಗಿ ಅಗ್ನಿಶಾಮಕ ಅಧಿಕಾರಿಯಾಗಿ ಮೂರು ಹುದ್ದೆಗಳನ್ನ ನೇಮಕಾತಿ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಸೆಮಿ ಸ್ಟೀಲ್ ರಿಗರ್ ಅಂತ ಇರುತ್ತೆ, ಎರಡು ಹುದ್ದೆಗಳಿದಾವೆ. ಜೊತೆಗೆ ಇಲ್ಲಿಂದ ಸ್ಕಾಲ್ ಫೋಲ್ಡರ್ ಅಂತ ಇದ್ದಿರುತ್ತೆ, ಐದು ಹುದ್ದೆಗಳು. ಒಟ್ಟು ಹನ್ನೆರಡು ಹುದ್ದೆಗಳನ್ನ ಇವತ್ತು ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಇಲ್ಲಿಂದ ಅಗ್ನಿಶಾಮಕದವರಿಗೆ ಇವತ್ತು ವಿದ್ಯಾರ್ಥಿಯನ್ನ ನಾವು ನೋಡಿದಾಗ S S L C pass ಮಾಡಿರುವವರು ಅಥವಾ ಅಗ್ನಿಶಾಮಕ ಪಡೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ನಾಲ್ಕರಿಂದ ಆರು ತಿಂಗಳ ಅಗ್ನಿಶಾಮಕ ತರಬೇತಿ ಪಡೆದಿರಬೇಕು ಅಥವಾ ಆರ್ಮಿಡ್ ಫೋರ್ಸ್ ನಿಂದ ನೀಡಲಾದ ನ್ಯೂಕ್ಲಿಯರ್ ಒಂದು ಬಯೋಲಾಜಿಕಲ್ ಕೆಮಿಕಲ್ ಒಂದು ಡಿಫೆನ್ಸ್ ಅಂಡ್ ಡೈಮಂಡ್ ಕಂಟ್ರೋಲ್ ಅದರಲ್ಲಿ ಒಂದು ಪ್ರಮಾಣ ಪತ್ರವನ್ನ ಹೊಂದಿರಬೇಕು ಅಂತ ಹೇಳ್ತಾರೆ. ಕನಿಷ್ಠ ಒಂದು ವರ್ಷ ಒಂದು ಫೈರ್ ಒಂದು ಫೈರ್ ಫೈಟಿಂಗ್ ಅನುಭವ ಇರಬೇಕು. ಆದ್ಯತೆ ಹಿಂದಿ ಅಥವಾ ಬಂಗಾಳಿ ಭಾಷೆಯಲ್ಲಿ ನಿಮಗೆ ಜ್ಞಾನ ಇರಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. ಅದರ ಜೊತೆ ನಾಲ್ಕನೇ ತರಗತಿ ಪಾಸ್ ಆಗಿರುವಂತವರಿಗೆ ಕನಿಷ್ಠ ಈ ಒಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿದ್ದು ಒಂದು ಸೆಮಿ ಸ್ಕಿಲ್ಟ್ ಅಂತ ಇರುತ್ತೆ, ರಿಗ್ಗರ್ ಅಂತ ಇರುತ್ತೆ. ಕನಿಷ್ಠ ನಾಲ್ಕನೇ ತರಗತಿ ಪಾಸ್ ಮಾಡಿರಬೇಕು, ಕನಿಷ್ಠ ಮೂರು ವರ್ಷ ರಿಗ್ಗಿಂಗ್ ಅನುಭವ ಹೊಂದಿರಬೇಕು, ಎರಡು ವರ್ಷ ಬಾರಿ ಒಂದು ಯಂತ್ರೋಪಕರಣ ರಿಗ್ಗಿಂಗ್ ಅನುಭವಕ್ಕೆ ಆದ್ಯತೆ ನೀಡಲಾಗುವುದು. ಆದ್ಯತೆ ತಂತಿ ಕಬ್ಬಿಣ ತಯಾರಿಕೆ ಒಂದು ಜ್ಞಾನ ಕೂಡ ಇರಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿಂದ ಒಂದು ಸ್ಕಾಲ್ ಫೋಲ್ಡರ್ ಅಂತ ನಾವು ನೋಡ್ತೀವಿ, ಹತ್ತನೇ ತರಗತಿ ಪಾಸ್ ಮಾಡಿರಬೇಕು, ಕನಿಷ್ಠ ನಾಲ್ಕು ಮೂರು ವರ್ಷ ಸಾಮಾನ್ಯ ಗಾತ್ರದ ಒಂದು ಸ್ಕ್ಯಾಫೋಲ್ಡಿಂಗ್ ಅಂತ ಇದ್ದಿರತ್ತೆ ಅನುಭವ ಇರಬೇಕು. ಆದ್ಯತೆ ಹಿಂದಿ ಬಂಗಾಳಿ ಭಾಷೆ ಒಂದು ಜ್ಞಾನ ಕೂಡ ಇರಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. ಜೊತೆಗೆ ವಯೋಮಿತಿ ಬಂದ್ಬಿಟ್ಟು ನಲವತ್ತೈದು ವರ್ಷದಿಂದ ಇಪ್ಪತ್ನಾಲ್ಕಕ್ಕೆ ಒಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರಿಗೆ ನಲವತ್ತು ವರ್ಷ ಆದ್ರೂ ಕೂಡ ಅವರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಜೊತೆಗೆ ಒ ಬಿ ಸಿ ಒಂದು ಸಡಲಿಕೆ ಇದ್ದಿರತ್ತೆ, ಅವರಿಗೂ ಕೂಡ ಐದು ವರ್ಷದವರೆಗೆ ಏನಿರುತ್ತೆ ಅಂದ್ರೆ ಸರ್ಕಾರದ ನಿಯಮದ ಪ್ರಕಾರ ವಯಸ್ಸಿನ ಆ ಒಂದು ಮಿತಿ ಕೂಡ ಒಂದು ಸಡಲಿಕೆ ಇದ್ದಿರತ್ತೆ. ಅಂದ್ರೆ ಐವತ್ತು ವರ್ಷದವರೆಗೂ ಕೂಡ ನಾವು ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ವೇತನ ಶ್ರೇಣಿ ಬಂದ್ಬಿಟ್ಟು ಮೂಲ ವೇತನ ಇಪ್ಪತ್ತೆರಡು ಸಾವಿರದ ಒಂದು ನೂರು ರೂಪಾಯಿ ಇರುತ್ತೆ. ಹೆಚ್ಚುವರಿ ವೇತನ ಭತ್ಯೆ ಸೇರಿ ಐದು ಸಾವಿರದ ಐದುನೂರ ಮೂವತ್ತು ರೂಪಾಯಿ ಇರುತ್ತೆ. ಅನುಭವ ಆಧಾರದ ಮೇಲೆ ಹೆಚ್ಚುವರಿ ವೇತನ ಕೂಡ ಅವರಿಗೆ ಸಿಗಲಿದೆ ಅನ್ನೋದು ಕೂಡ ನಾವು ನೋಡಬಹುದು. ಜೊತೆಗೆ ಇಲ್ಲಿಂದ ಅರ್ಜಿ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯದವರಿಗೆ ಎರಡ್ನೂರು ರೂಪಾಯಿ ಇರುತ್ತೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಿಂದ ಶುಲ್ಕವಿರುವುದಿಲ್ಲ. ಪಾವತಿಸುವ ವಿಧಾನ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಅಥವಾ ಇಂಟರ್ನ್ಯಾಷನಲ್ ಬ್ಯಾಂಕಿಂಗ್ ಮೂಲಕ ನೀವು ಪಾವತಿಸಬಹುದು. ಜೊತೆಗೆ ಆಯ್ಕೆ ವಿಧಾನ ಬಂದ್ಬಿಟ್ಟು ಯಾವ ರೀತಿಯಾಗಿ ಆಯ್ಕೆ ಇದ್ದಿರುತ್ತೆ ಅಂದ್ರೆ ಪ್ರಾಯೋಗಿಕ ಒಂದು ಪರೀಕ್ಷೆ ಇರುತ್ತೆ, ಎಪ್ಪತ್ತು ಅಂಕಗಳಿರುತ್ತೆ. ಅದಕ್ಕೆ ದೈಹಿಕ ಪರೀಕ್ಷೆ ಮೂವತ್ತು ಅಂಕಗಳು, ಒಟ್ಟು ನೂರು ಅಂಕಗಳ ಒಂದು ಪರೀಕ್ಷೆ ಕೂಡ ಅವರು ಸಂಪೂರ್ಣವಾಗಿ ಎಲ್ಲ ಹುದ್ದೆಗಳಿಗೆ ಕೂಡ ಸಂಪೂರ್ಣವಾಗಿ ತಗೋತಾರೆ. ಜೊತೆಗೆ ಅರ್ಜಿ ಸಲ್ಲಿಸುವಂತಹ ವಿಧಾನ ಬಂದ್ಬಿಟ್ಟು ನೀವು ಅಧಿಕೃತ ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟು ಇದರ ಒಂದು ವೆಬ್ಸೈಟಿನ ಒಂದು ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದ ನೀವೇನ್ ಮಾಡ್ಬೋದು, ಆ ಒಂದು ಆ ಒಂದು ಪೋರ್ಟಲ್ಗೆ ಹೋಗಿ ನೀವೇನ್ ಮಾಡಬೇಕು, ಎಸ್ ಐ ಪಿ ಆನ್ಲೈನ್ ಪೋರ್ಟಲ್ ನಲ್ಲಿ ಒಂದು ನೋಂದಣಿ ಮಾಡಿದ ನಂತರ ನೀವು ಅರ್ಜಿಯನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿ ಕೆಲವೊಂದಿಷ್ಟು ದಾಖಲೆಗಳನ್ನ ಅಪ್ಲೋಡ್ ಮಾಡಿದ ನಂತರ ನಿಮ್ಮ ಒಂದು ಅರ್ಜಿ ಶುಲ್ಕವನ್ನು ಕೂಡ ನೀವು ಪಾವತಿಸಬೇಕಾಗತ್ತೆ. ಅದಾದ ನಂತರ ಆ ಒಂದು ಅರ್ಜಿ ಪ್ರಿಂಟ್ ಕೂಡ ನೀವು ಸಂಪೂರ್ಣವಾಗಿ ತಗೋಬಹುದು. ಜೊತೆಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮಾರ್ಚ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅರ್ಜಿ ಪ್ರಾರಂಭವಾಗುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಇದ್ದಿರುತ್ತೆ ಅನ್ನೋದು ಕೂಡ ನಾವು ನೋಡಬಹುದು. ನೋಟಿಫಿಕೇಶನ್ ಆಗಿರ್ಬೋದು, ಅರ್ಜಿ ಲಿಂಕ್ ಆಗಿರ್ಬೋದು, ಎಲ್ಲವನ್ನು ಕೂಡ ನಾನು ಇಲ್ಲಿ ಸಂಪೂರ್ಣವಾಗಿ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿಂದಾನು ಕೂಡ ನೀವು ಸಂಪೂರ್ಣವಾಗಿ ನೋಡಬಹುದು. ಗೊತ್ತಾಗ್ತಿದೆ? ಇಲ್ಲಿ ನೋಟಿಫಿಕೇಶನ್ ಕೂಡ ನಾನು ಸಂಪೂರ್ಣವಾಗಿ ಓಪನ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಅದರ ಒಂದು ನೋಟಿಫಿಕೇಶನ್ ಆಗಿರ್ಬೋದು, ಮತ್ತೆ ಇಲ್ಲಿಂದ ರಿಕ್ವೈರ್ಮೆಂಟ್ ಆಲ್ ಪೋಸ್ಟ್ ಅಂತ ಇರುತ್ತೆ. ನೀವು ಇದರ ಮೇಲೆ ಕೂಡ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಇಲ್ಲಿನೂ ಕೂಡ ನಾವು ಆಗ್ಲೇ ನೋಡಿರುವಂತಹ ಒಂದು ನೋಟಿಫಿಕೇಶನ್ ಕೂಡ ನಮಗೆ ಸಂಪೂರ್ಣವಾಗಿ ಇಲ್ಲಿ, ಮತ್ತೆ ಇದರ ಜೊತೆಗೆ ಬಹಳಷ್ಟು ಒಂದು ನೋಟಿಫಿಕೇಶನ್ಗಳು ಕೂಡ ನಮ್ಗೆ ಇಲ್ಲಿಂದ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಎಲ್ಲವನ್ನು ಕೂಡ ನೀವು ಸಂಪೂರ್ಣವಾಗಿ ನೋಡಿ ನೀವೇನ್ ಮಾಡ್ಬೋದು ಅಂದ್ರೆ ಆನ್ಲೈನ್ ಮುಖಾಂತರ ಈ ಒಂದು ವೆಬ್ಸೈಟ್ಗೆ ಬಂದು ಆನ್ಲೈನ್ ಮುಖಾಂತರ ನೀವೇನ್ ಮಾಡ್ಬೋದು ಅಂದ್ರೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗ್ತಿದ್ಯಾ? ಅವಾಗ ನೀವೇನ್ ಮಾಡ್ಬೇಕು, ಸರ್ ನಾವು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ, ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರುತ್ತೆ. ಜೊತೆಗೆ ಇಲ್ಲೆಲ್ಲವನ್ನು ಕೂಡ ಸಂಪೂರ್ಣವಾದಂತಹ ಕೆಲವೊಂದಿಷ್ಟು ಮಾಹಿತಿ ಆಗಿರ್ಬೋದು, ಒಂದು ಫೆಸಿಲಿಟೀಸ್ ಆಗಿರ್ಬೋದು, ಟೆಂಡರ್ಸ್ ಆಗಿರ್ಬೋದು, ಕರಿಯರ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಕೊಟ್ಟಿರ್ತಾರೆ. ಈ ಒಂದು ನೋಟಿಫಿಕೇಶನ್ ಕೂಡ ನೀವು ಸಂಪೂರ್ಣವಾಗಿ ಓದ್ಕೋಬಹುದು. ವೇಕೆನ್ಸಿ ನೋಟಿಫಿಕೇಶನ್ ಅಂತ ಇರುತ್ತೆ, ಎಚ್ ಸಿ ಎಸ್ ಎಚ್ ಅಂತ ಇದ್ದಿರುತ್ತೆ. ರಿಕ್ವೈರ್ಮೆಂಟ್ ಕಾಂಟ್ಯಾಕ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ನೋಟಿಫಿಕೇಶನ್ ಆಗಿರುವಂತದ್ದು. ಪೋಸ್ಟ್ಗಳ ಒಂದು ಡೀಟೇಲ್ಸ್ ಮತ್ತೆ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿರ್ತಾರೆ. ನಾನು ಆಗ್ಲೇ ಹೇಳುವಂತದ್ದನ್ನೇ ಸಂಪೂರ್ಣವಾಗಿ ಇಂಗ್ಲಿಷ್ ಅಲ್ಲಿ ಇದ್ದಿರುತ್ತೆ. ಎಲ್ಲವನ್ನು ಕೂಡ ನೋಡಿಕೊಂಡು ಎಸ್ ಸಿ ಅವರಿಗೆ ಎಷ್ಟು, ಒಂದು ಎಸ್ ಟಿ ಕಾಸ್ಟ್ ದವರಿಗೆ ಎಷ್ಟು, ಕಾಸ್ಟ್ ವೈಸ್ ಕೂಡ ಅಲ್ಲಿ ಸೆಲೆಕ್ಷನ್ ಮಾಡ್ತಾ ಇರ್ತಾರೆ. ಇವೆಲ್ಲದಕ್ಕೂ ಕೂಡ ನೀವೇನ್ ಮಾಡ್ಬೋದು, ಯಾಕಂದ್ರೆ ಇಲ್ಲಿ ಹಿಂದಿ ಬರಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. ತಲೆ ಕೆಡಿಸ್ಕೋಬೇಡಿ, ಸ್ವಲ್ಪ ಸ್ವಲ್ಪ ಬತ್ತು ಅಂದ್ರೆ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನಿಮಗೆ ಓದ್ಕೊಳ್ಳಿಕ್ಕೆ ಮತ್ತೆ ಎಕ್ಸಾಮ್ ಯಾವ ಒಂದು ಭಾಷೆಯಲ್ಲಿ ಇರುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ಇಲ್ಲಿಂದ ನೋಡಿ ಏನ್ ಮಾಡ್ಬೋದು ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರುತ್ತೆ. ದಯವಿಟ್ಟು ನಾಲ್ಕನೇ ತರಗತಿ ಪಾಸ್ ಆಗಿರುವಂತವರು ಕಡ್ಡಾಯವಾಗಿ ಅರ್ಜಿಯನ್ನು ಸಲ್ಲಿಸಿ. ಯಾರಿಗೆ ಈ ಒಂದು ಹುದ್ದೆ ಬೇಕಾಗಿದೆಯೋ, ಯಾರು ಈ ಒಂದು ಹುದ್ದೆಗಳಿಗೆ ಕ್ವಾಲಿಫೈಡ್ ಇದ್ದೀರೋ ಅವ್ರು ಏನ್ ಮಾಡ್ಬೋದು ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಹುದ್ದೆಯನ್ನ ನಿಮ್ಮದಾಗಿಸಿಕೊಳ್ಳಬಹುದು. ಜೊತೆಗೆ ಇಲ್ಲಿ welcome to ಈ ಒಂದು ವೆಬ್ಸೈಟಿನ ಲಿಂಕು ಕೂಡ ನಾನು ಕೊಟ್ಟಿರ್ತೀನಿ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂಥದ್ದು ಕೂಡ ನಿಮಗೆ ಸಂಪೂರ್ಣವಾಗಿ ಆ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ಯಾರಿಗೆಲ್ಲ ಅರ್ಜಿಯನ್ನ ಮುಂದಿನ ವಿಡಿಯೋ ಬೇಕಾಗಿದೆಯೋ ದಯವಿಟ್ಟು ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಂತ ನೀವು ಕಮೆಂಟ್ಸ್ ಅನ್ನ ಮಾಡಿದ್ರೆ ಈ ಒಂದು ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ನಿಮ್ಗೆ ಏನ್ ಮಾಡ್ತೀನಿ ಅಂದ್ರೆ ಆ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಏನ್ ಹೇಳ್ಕೊಡ್ತೀನಪ್ಪ ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಯಾವ ರೀತಿಯಾಗಿ ಸಲ್ಲಿಸಬಹುದು ಅನ್ನೋದು ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಕನ್ನಡದಲ್ಲಿ ಕೂಡ ನೀವು ಈ ಒಂದು ಪೇಜನ್ನ ಸಂಪೂರ್ಣವಾಗಿ ಒಂದು ಟ್ರಾನ್ಸ್ಲೇಷನ್ ಮಾಡ್ಕೋಬಹುದು. ಮಾಡಿದ ನಂತರ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಗಿದೆ ಅನ್ಕೋತಾ ಇದೀನಿ. ನೀವೇನ್ ಮಾಡ್ಬೋದು, ಇಲ್ಲಿ ಈ ರೀತಿಯಾಗಿರುವಂತಹ ಹುದ್ದೆಗಳಿಗೆ ನೀವು ಏನ್ ಮಾಡ್ಬೋದು ಅಂದ್ರೆ ಅರ್ಜಿಯನ್ನು ಸಲ್ಲಿಸಿ ನೀವು ಕೆಲಸವನ್ನ ಪಡೆಯಬಹುದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.